ನವರಾತ್ರಿ ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದು. ಪ್ರತಿ ವರ್ಷ ಶರತ್ಕಾಲದಲ್ಲಿ ಅಂದರೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ 9 ದಿನಗಳ ಕಾಲ ಈ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ಮಹಿಷಾಸುರನ ಸಂಹಾರಕ್ಕಾಗಿ ದೇವಿ 9 ರೂಪಗಳನ್ನು ತಾಳ್ತಾಳೆ ಅಂತ ಹಿಂದೂ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಅದೇ Nav Durga. ಒಂದೊಂದು ರೂಪಗಳು ಒಂದೊಂದು ಅಂಶಗಳನ್ನು ನಮಗೆ ಪ್ರತಿಬಿಂಬಿಸುತ್ತವೆ. ಈ ನವದುರ್ಗಾ ರೂಪಗಳನ್ನು ನವರಾತ್ರಿಯಲ್ಲಿ ಪೂಜಿಸಲಾಗುತ್ತೆ. ನವದುರ್ಗಾ ರೂಪಗಳು ಜ್ಯೋತಿಷ್ಯಕ್ಕೂ ಕೂಡ ಸಂಬಂಧವನ್ನು ಪಟ್ಟಿದೆ. 9 ರೂಪಗಳು 9 ಗ್ರಹಗಳ ಗುಣಗಳನ್ನು ಹೊಂದಿವೆ. ಇಂದು ಮೊದಲ ರೂಪವಾದ ಶೈಲಪುತ್ರಿ ಜ್ಯೋತಿಷ್ಯಕ್ಕೆ ಹೇಗೆ ಸಂಬಂಧವನ್ನು ಹೊಂದಿದೆ ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ. ನವರಾತ್ರಿಯ ಮೊದಲನೇ ದಿನ ಆರಾಧನೆ ಮಾಡಲಾಗುವ ದೇವಿ ಶೈಲಪುತ್ರಿ. ಆಕೆಯನ್ನ ಪರ್ವತರಾಜ ಹಿಮಾಲಯನ ಪುತ್ರಿಯಾಗಿ ಪೂಜಿಸಲಾಗುತ್ತೆ. ಶೈಲಪುತ್ರಿ ದೇವಿಯ ವಾಹನ ವೃಷಭ. ಹಾಗಾಗಿ ಅವಳನ್ನು ವೃಷಾರೂಢ ಅಂತ ಕೂಡ ಕರೆಯಲಾಗುತ್ತೆ. ಶೈಲ ಅಂದರೆ ಶಿಲಾ ಅಥವಾ ಕಲ್ಲು ಅಥವಾ ಪರ್ವತ. ಶೈಲಪುತ್ರಿ ಅಂದರೆ ಪರ್ವತರಾಜನ ಮಗಳು ಅಂತ ಅರ್ಥ. ಅವಳು ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲವನ್ನು ಹಿಡಿದಿದ್ದಾಳೆ. ಪರ್ವತದ ಹಾಗೆ ಬಲ, Shakti ಅವಳಲ್ಲಿ ಇದೆ. ಆಕೆ ಶಕ್ತಿಯ ಸಂಕೇತ. ತಾಯಿ ಶೈಲಪುತ್ರಿ muladhar chakra ದ ಅಧಿದೇವತೆ. ಈ ಶಕ್ತಿಯನ್ನು ಜಾಗೃತಗೊಳಿಸಿದ ನಂತರನೇ ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕ ಜಾಗೃತಿ ಮತ್ತು ಜೀವನದ ಅವನ ಉದ್ದೇಶವನ್ನು ಪೂರೈಸುವ ಪ್ರಯಾಣವನ್ನು ಪ್ರಾರಂಭ ಮಾಡೋದಕ್ಕೆ ಸಾಧ್ಯ. muladhar chakra ಶಕ್ತಿಯುತವಾದರೆ ಮಾತ್ರ ಮೌಲ್ಯಯುತವಾದದ್ದನ್ನು ಮಾಡೋ ಶಕ್ತಿ ಮತ್ತು ಬಲವನ್ನು ಹೊಂದೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಅಮೂಲ್ಯವಾದ ಈ ಮಾನವ ಜೀವನವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳೋದಕ್ಕೆ ಶೈಲಪುತ್ರಿ ಮಾತೆಯನ್ನು ಪೂಜೆ ಮಾಡಬೇಕು. ಶೈಲಪುತ್ರಿಯ ರೂಪ ನವಗ್ರಹಗಳಲ್ಲಿ ಸೂರ್ಯನನ್ನು ಪ್ರತಿನಿಧಿಸುತ್ತೆ. ಅವಳನ್ನು ಪೂಜಿಸೋದ್ರಿಂದ ಸೂರ್ಯನ ಶಕ್ತಿ ಪ್ರಬಲವಾಗುತ್ತೆ. ವ್ಯಕ್ತಿ ಉತ್ತಮ ಆರೋಗ್ಯವನ್ನು ಹೊಂದಿ ದೈಹಿಕವಾಗಿ ಬಲವಾಗ್ತಾನೆ. ರಾಜಕೀಯದಲ್ಲಿ ಇರುವವರು ರಾಜಕೀಯದಲ್ಲಿ ಪ್ರಗತಿಯನ್ನು ಕಾಣ್ತಾರೆ. ವ್ಯಕ್ತಿಗೆ ಶಾಸಕಾಂಗದಲ್ಲಿ, ವೈದ್ಯಕೀಯ ತಜ್ಞರಾಗಿ ಅಥವಾ ಸರ್ಕಾರದ ಉನ್ನತ ಹುದ್ದೆಗಳಲ್ಲಿ ಸ್ಥಾನಮಾನಗಳು ಸಿಗುತ್ತವೆ. ಸರ್ಕಾರಿ ನೌಕರಿಯ ಪ್ರಯತ್ನದಲ್ಲಿ ಇರುವವರಿಗೆ ಯಶಸ್ಸು ಕೂಡ ಸಿಗಲಿದೆ. ಇದು ವ್ಯಕ್ತಿಯಲ್ಲಿ ಧೈರ್ಯವನ್ನು ಮೂಡಿಸುತ್ತೆ ಮತ್ತು ಕಂಟ್ರೋಲಿಂಗ್ ಕೆಪಾಸಿಟಿ ಅಂದರೆ ನಿಯಂತ್ರಣದ ಸಾಮರ್ಥ್ಯಗಳನ್ನು ಕೂಡ ನೀಡುತ್ತೆ. ನವರಾತ್ರಿ ಮೊದಲ ದಿನ ಕೆಂಪು ಬಣ್ಣಕ್ಕೆ ಸೀಮಿತ.
ಏಕೆಂದರೆ ಶೈಲಪುತ್ರಿ muladhar chakra ದ ಅಧಿದೇವತೆ ಹಾಗೂ ನವಗ್ರಹಗಳಲ್ಲಿ ಸೂರ್ಯ ಅದಕ್ಕೆ ಸಂಬಂಧಪಡುವುದರಿಂದ ಹಾಗೂ ನವರಾತ್ರಿ ದಿನದ ಬಣ್ಣ ಕೆಂಪು ಆಗಿರುವುದರಿಂದ ಕೆಂಪು ಬಣ್ಣಕ್ಕೆ ಸೀಮಿತ. ಮಂಟಪವನ್ನು ಕೆಂಪು ಬಣ್ಣದಿಂದ ಅಲಂಕಾರ ಮಾಡಿ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ ಕೆಂಪು ಹೂಗಳಿಂದ ಶೈಲಪುತ್ರಿಯನ್ನು ಪೂಜೆ ಮಾಡಬೇಕು. ಹೀಗೆ ಪೂಜೆ ಮಾಡೋದ್ರಿಂದ ಆಧ್ಯಾತ್ಮಿಕವಾಗಿ ಬೆಳವಣಿಗೆ ಹಾಗೂ ಜೀವನದಲ್ಲಿ ಗೆಲುವನ್ನು ಸಾಧಿಸಬಹುದು ಹಾಗೂ ಸೂರ್ಯನ ಧನಾತ್ಮಕ ಪರಿಣಾಮಗಳು ಜಾಗೃತಗೊಳ್ಳುತ್ತವೆ. ಅಂದು ಗೋಧಿಯಿಂದ ತಯಾರಿಸಿದ ಆಹಾರಗಳನ್ನು ದೇವಿಗೆ ನೈವೇದ್ಯ ಮಾಡಬೇಕು. ಏಕೆಂದರೆ ಗೋಧಿ ಸೂರ್ಯನಿಗೆ ಸಮರ್ಪಿತವಾದ ಧಾನ್ಯ. ನವರಾತ್ರಿ ವ್ರತವನ್ನು ಮಾಡುವಂಥೋರು ಅಂದರೆ ಉಪವಾಸ, ಫಲಹಾರ ಇವುಗಳನ್ನು ರೂಢಿಯಲ್ಲಿಟ್ಕೊಂಡಿರೋರು ಸಿಂಘಾರ, ಕುಟ್ಟು, ಸಾಬೂದಾನ, ಫರಾಳಿ, ಅಮರಾಂತ, ಕಿನೋವಾ, ಕೋಡು ಇವುಗಳನ್ನು ತಮ್ಮ ಆಹಾರದಲ್ಲಿ ಉಪಯೋಗ ಮಾಡಬಹುದು. ಒಂದೇ ವಾದೃಚ್ಛತಲಾಭಾಯ ಚಂದ್ರಾರ್ಧಕೃತಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನೀಂ. ಈ ಮಂತ್ರವನ್ನು ಹೇಳಿಕೊಂಡು ಶೈಲಪುತ್ರಿಯ ಪೂಜೆಯನ್ನು ಮಾಡಬೇಕು. ಜಾತಕದಲ್ಲಿ ಸೂರ್ಯ ನೀಚನಾಗಿದ್ದರೆ, ದುಸ್ಥಾನಗಳಲ್ಲಿ ಇದ್ದರೆ, ವೈರಿಗಳೊಂದಿಗೆ ಯುತಿಯನ್ನು ಹೊಂದಿದ್ದರೆ, ವೈರಿಗಳಿಂದ ವೀಕ್ಷಿಸಲ್ಪಟ್ಟಿದ್ದರೆ ಅಥವಾ ರಾಹುಕೇತುವಿನಿಂದ ಪೀಡಿತನಾಗಿದ್ದರೆ ವ್ಯಕ್ತಿ ಶಕ್ತಿಹೀನನಾಗ್ತಾನೆ. ಸರ್ಕಾರಿ ಕೆಲಸದಲ್ಲಿ ಇದ್ದರೆ ಅಥವಾ ರಾಜಕೀಯದಲ್ಲಿ ಇದ್ದರೆ ಪ್ರಗತಿಯನ್ನು ಕಾಣ್ತಾ ಇರೋದಿಲ್ಲ. ಆರೋಗ್ಯದ ಸಮಸ್ಯೆಗಳು, ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು, ಕಣ್ಣಿನ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಹೊಸದನ್ನು ಪ್ರಾರಂಭ ಮಾಡೋದಕ್ಕೆ ಕೂಡ ಅಡ್ಡಿಗಳು ಬರ್ತಾ ಇರುತ್ತೆ. ಅಂಥವರು ಈ ಶೈಲಪುತ್ರಿಯನ್ನು ಆರಾಧನೆ ಮಾಡಿದರೆ ಜಾತಕದ ಆ ದೋಷಗಳಿಂದ ಪರಿಹಾರವನ್ನು ಕಂಡುಕೊಳ್ಳಬಹುದು. ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ. ಇಂತಹ ಇನ್ನಷ್ಟು ಮಾಹಿತಿಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆ ಸಿಗ್ತೀನಿ ದುರ್ಗಿಯ ಎರಡನೇ ರೂಪ ಬ್ರಹ್ಮಚಾರಿಣಿಯೊಂದಿಗೆ. ಸತ್ಯಂ ಶಿವಂ ಸುಂದರಂ.